ನಮಸ್ಕಾರ ರೀ ಎಲ್ಲರಿಗೂ. ನಂಬರ್ ಒನ್ ಚಾನಲ್ ನೋಡೋಕ್ಕಿಂತ ಮೊದಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ನೀವು ಫಾಲೋ ಮಾಡಿರಂದ್ರೆ ನಮಗೆ ಗ್ರಾಮೀಣ ಭಾಗದ ಸುದ್ದಿ ಹೆಚ್ಚು ಹೆಚ್ಚು ಗ್ರಾಮೀಣ ಮಟ್ಟದಾಗ ನಮ್ಮ ಚಾನಲ್ ಭಾಳ ಹೆಚ್ಚು ಪ್ರಚಾರ ಆಗ್ಬೇಕು ಅನ್ನೋದು ನಾವು ಭಾಳ ವಿಚಾರ ಮಾಡಾಕತ್ತೀವಿ. ಅದಕ್ಕೆ ಈಗ ಎಲ್ಲಿ ಹೊಂಟನ್ ಗೊತ್ತೈತೇನ್ರಿ? ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನಾಗ ನಾವು ಮಾನ್ಯ ನ್ಯಾಯಾಧೀಶರಿಗೆ ಏನು ತಿಳ್ಕೊತೀವಿ? ನ್ಯಾಯ ಕೊಡುವ ದೇವ್ರು ಅಂತ ತಿಳ್ಕೊತೀವಿ. ಭಾಳ ಗೌರವ ಕೊಡ್ತಿರಲ್ಲ ನ್ಯಾಯಾಧೀಶರಿಗೆ ನಾವು. ಆದ್ರೆ ಒಂದು ಇಂಥ ಹೃದಯವಂತ ನ್ಯಾಯಾಧೀಶರು ರಾಯಬಾಗ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ಮಾಡೋಗೋಸ್ಕರ ಬಂದಾಗ ಅಲ್ಲಿ ಒಬ್ಬ ಹೆಣ್ಮಗಳ ಇಬ್ಬರು ಮಕ್ಕಳನ್ನ ಭಿಕ್ಷೆ ಬೇಡಕ್ಕೆ ಹಚ್ಚಿದ್ದು ಸ್ವತಃ ನೋಡಿ ಕೆಂಡಾಮಂಡಲ ಆಗ್ತಾರ್ರಿ. ನೋಡ್ರಿ ಎಂಥ ಹೃದಯವಂತರ ನ್ಯಾಯಾಧೀಶರು ಅದಾರ. ಈ ನ್ಯಾಯಾಧೀಶರು ಹೋಗಿ ಆ ಹೆಣ್ಮಗಳನ್ನ ಕರೆದ ಅಲ್ಲೇ ತರಾಟೆಗೆ ತಗೋತಾರ. ತರಾಟೆಗೆ ತಗೊಂಡ ಮೇಲೆ ಕೇಳ್ತಾಳೆ, ಸಾಲಿ ಕಲ್ಸನ್ರಿ ಅಂತೇಳಿ. ಅದೇನು ಸಾಲಿ ಕಲ್ಸೋದು ಅವಶ್ಯಕತೆ ಇಲ್ಲ, ಆ ಮಕ್ಕಳನ್ನ ನಾವು ಸಾಕ್ತೀವಿ, ಅದಕ್ಕೆಲ್ಲ ವ್ಯವಸ್ಥೆ ನಮ್ಮಲ್ಲಿ ಐತಿ ಅಂಥೇಳಿ ಅಲ್ಲೇ ನಿಂತಂಥ ಪೊಲೀಸರಿಗೂ ಸಹಿತ ತರಾಟೆ ತಗೋತಾರ. ಆ ನ್ಯಾಯಾಧೀಶರು ಯಾರು ಗೊತ್ತೈತೇನ್ರಿ? ಹಿರಿಯ ಶ್ರೇಣಿಯ ನ್ಯಾಯಾಧೀಶ ಬಸವರಾಜ್ ಕೆ ಎಂ ಅಂಥೇಳಿ. ನೋಡ್ರಿ, ನ್ಯಾಯಾಧೀಶರು ಕಾನೂನು ಅರಿವು ಕಾರ್ಯಕ್ರಮ ಸಲುವಾಗಿ ಚಿಂಚಲಿ ಗ್ರಾಮದಲ್ಲಿ, ಮಾಯಕ್ಕದೇವಿ ಚಿಂಚಲಿ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದು karnataka ರಾಜ್ಯಾದ್ಯಂತ ಕಾನೂನು ಅರಿವು ಕಾರ್ಯಕ್ರಮ ನಡೆದಾವ. ಸಂಬಂಧಪಟ್ಟ ಅಲ್ಲಿ ಅಲ್ಲಿ ತಾಲೂಕಾ ನ್ಯಾಯಾಧೀಶರು ಬಂದು ಬಂದು ಆ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಕಾನೂನು ಅರಿವು ಹೆಂಗೆ, ಕಾನೂನಿನಿಂದ ಏನೇನು ಅನುಕೂಲ ಐತಿ ಜನರಿಗೆ ಅನ್ನೋದ ಎಚ್ಚರಿಕೆ ಮತ್ತು ಅರಿವು ಮೂಡಿಸುವ ಸಲುವಾಗಿ ಒಂದು ಕಾರ್ಯಕ್ರಮ ಹಾಕುವಾಗ ಇದು ನಡೆದ ಘಟನೆ. ಅದನ್ನು ವಿಡಿಯೋ ದೃಶ್ಯ ಮುಖಾಂತರ ತೋರ್ಸಾಕತ್ತೀನಿ. ಆ ನ್ಯಾಯಾಧೀಶರು ಆ ಮಹಿಳೆಗೆ ಭಿಕ್ಷಾಟನೆ ಮಾಡಿಸ್ಬೇಡಮ್ಮ, ಇಂಥ ಭಿಕ್ಷಾಟನೆ ಮಾಡೋದು ಅಪರಾಧ, ಆ ಮಕ್ಕಳಿಗೆ ನಿನಗೆ ಸಾಕಾಗಲಿಲ್ಲ ಅಂದ್ರೆ ನಾವು ಸಾಕ್ತೀವಿ, ಅವ್ರಿಗೆಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ ಅಂತೇಳಿ ಇಂಥ ಹೃದಯವಂತ ನ್ಯಾಯಾಧೀಶರದ ಸ್ಟೋರಿ ತೊಗೊಂಬಂದನ್ರಿ. ಅದನ್ನು ದೃಶ್ಯ ಸಮೇತ ನೋಡ್ರಿ. ರಾಯಬಾಗ ಜಿಲ್ಲೆ ರಾಯಬಾಗ ತಾಲೂಕು ಚಿಂಚಲಿ ಗ್ರಾಮದಲ್ಲಿ ನಡೆದಂಥ ಘಟನೆ ಸವಿಸ್ತಾರವಾದ ವರದಿ ಮತ್ತು ಸುದ್ದಿ ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ನಮಸ್ಕಾರ.
ಈಡುಂది పిల్లలు ఈ పిల్ల అడిగి చేసి
ಯಾಕಮ್ಮ, ಯಾಕೆ ಆ ಮಗು ಹತ್ರ ಭಿಕ್ಷೆ ಎತ್ತಿಸ್ತೀಯ? ಹಾ, ಕರ್ಕೊಂಡೋಗ್ಲಾ?
ಅವ್ರವ್ವ ಅಲ್ಲದ.
ನಾವು ಕರ್ಕೊಂಡೋಗ್ಲಾ? Kannada ಅರ್ಥ ಆಗತ್ತಾ? ನಾವು ಕರ್ಕೊಂಡೋಗ್ಲಾ? ಆಕೆಗೆ ಅನ್ನ ಬಟ್ಟೆ ಎಲ್ಲ ಕೊಡ್ತೀವಿ, ಕರ್ಕೊಂಡೋಗ್ಲಾ? ಏನ್ ಬಂದಾಳೆ? ದುಡ್ಕೊಂಡ್ ತಿನ್ರಿ. ಕೇಳ್ತಾ ಇದೀಯಾ? ಆ ಕಡೆ ಹೋಗೋದಲ್ಲ, ನಿಂತ್ಕೋಬೇಕು.
ಏನ್ ನಿಂತ್ಕೊಳ್ಳಿ, ಏನಂತ ಸಾಹೇಬ್ರು ಕೇಳು.
ಅರ್ಥ ಆಗ್ತಿಲ್ವಾ? ಅದನ್ನು ಬಿಟ್ಬಿಡಿ. ಈಗ ನೆಕ್ಸ್ಟ್ ಬರೀ ಅದೇ ಜೀವನನಾ? ನಾವು ಕರ್ಕೊಂಡೋಗ್ಲೇನಮ್ಮ? ನಾವು ಸಾಕ್ತೀವಿ. ಹೇಳೋದ್ ಅರ್ಥ ಆಗ್ತಿದ್ಯಾ? ಕರ್ಕೊಂಡೋಗ್ಲಾ ಅಂತ ಕೇಳ್ತಾ ಇರೋದು.
ಏ ಮುಂದ್ ಬರ್ಲಿ, ಮುಂದ್ಸರಿ ಏನ್ ಹೇಳ್ತಾರ ಸರಿಯಾಗಿ ಕೇಳಿಸ್ಬೇಕು. ಮುಂದ್ ಬರ್ಲಿ.
ಕರ್ಕೊಂಡೋಗ್ಲೇನಮ್ಮ? ಕಳ್ಸಿ ಕಳ್ಸಿ, ನಾವು ಕರ್ ನಾವು ಸಾಕ್ತೀವಿ ನಿನಗೆ. ನೀನ್ ಬಂದು ನೋಡ್ಕೊಂಡು ಹೋಗು, ನಾವು ಸಾಕ್ತೀವಿ, ನಮ್ಮ ಹತ್ರ ಇದೆ. ಏನ್ ಶಾಲೆಗೆ ಹಾಕ್ತಿ ನೀನು? ನಿನ್ನ ತಗೊಂಡೋಗಿ ಕೂರಿಸ್ಬಿಡ್ತೀನಿ ಸ್ಟೇಷನ್ಗೆ.
ಯಾವ್ರನಿಂದ?
ಹೋಗ್ತಾರೆ ಒಂದ್ ಸೈಡ್ಗೆ. ಸ್ವಲ್ಪ ಇಲ್ಲಿ ಯಾರು ಇರ್ತಾರೆ ಅವ್ರಿಗೆ ಹೇಳಿ. ಇಲ್ಲಿ ಬಂದ್ರೆ ಸುಮಾರು ಸಣ್ಣ ಸಣ್ಣ ಮಕ್ಕಳೆಲ್ಲ ಇರ್ತಾ ಇರ್ತವೆ. ಎಲ್ಲ ಬೇಡ ಅಂದ್ರೆ ಕೊಟ್ಬಿಡ್ಲಿ, ನಾವು ಎಜುಕೇಶನ್ ಆಗ್ತದೆ ಇದೆ ರೀ, ಅವಕ್ಕೆಲ್ಲ ಅರೇಂಜ್ಮೆಂಟ್ ಇದೆ, ಮಾಡ್ತೀವಿ ನಾವು. ಕಳಿಸ್ಬಿಡ್ಲಿ ಅವ್ರು ನಮ್ ಜೊತೆ ಬೇಕಿಲ್ದಿದ್ರೆ.